ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ತುಳುವೆರನ ತುಳುನಾಡ ಸಂತೆ ಉದ್ಘಾಟನಾ ಕಾರ್ಯಕ್ರಮ. ಹಲಸಿನ ಹಣ್ಣು ತುಂಡು ಮಾಡಿ ಕಾರ್ಯಕ್ರಮ ಉದ್ಘಾಟನೆ. ತುಳುವೆರನ ತುಳುನಾಡ ಸಂತೆ ಇದರ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ತುಳುಕೂಟ bantwala ಇದರ ಆಶ್ರಯದಲ್ಲಿ ನಡೆಯುವ ತುಳುವೆರನ ತುಳುನಾಡ ಸಂತೆ ಕುಕ್ಕು ಪೆಲಕಾಯ್ದ ಒಟ್ಟು ತುಳು ಸಾಹಿತ್ಯ ಸಾಂಸ್ಕೃತಿಕ ರಂಗ್ ಮಳೆಗಾಲದ ವಿಶೇಷ ಕಾರ್ಯಕ್ರಮವಾಗಿ ಕೃಷಿಗೆ ಪ್ರಾಧಾನ್ಯತೆ, ಸಾಹಿತ್ಯಕ್ಕೆ ಒತ್ತು ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮದಲ್ಲಿ ಹಲಸಿನ ಹಣ್ಣನ್ನು ತುಂಡು ಮಾಡಿ ಶಾಸಕ ರಾಜೇಶ್ ನಾಯ್ಕ್ ಸಂತೆಯ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಕೃಷಿಕರ ಉತ್ಪನ್ನಕ್ಕೆ ನೇರ ಮಾರುಕಟ್ಟೆ ದೊರೆಯುವ ಏಕೈಕ ಮಾರುಕಟ್ಟೆ ಸಂತೆಯಾಗಿದ್ದು, ತುಳುನಾಡಿನ ತುಳುವರ ಬದುಕಿನ ಜೊತೆಯಾಗಿದೆ ಎಂದು ತಿಳಿಸಿದರು.
ಅದೆಲ್ಲ ಉಪ್ಪು ಪೆಲಕ ಎಡ್ಡೆ ತಿಕ್ಕು ಅಂತ ತೀಯರ ಬರ್ಪೇರು ಆತು. ಅಂಚ ಹತ್ರ ಇಂಚಿನ ಪೊರ್ಲುದ ಸಂತೆ ದುಂಬು ವಾರಡು ಒಂಜಿ ಸಂತೆ ಪ್ರತಿ ಹಳ್ಳಿಗೆ ಎಲ್ಲ ಇತ್ತನು. ಪ್ರತಿ ಗ್ರಾಮ ಪ್ರತಿ ಪಂಚಾಯತ್ ಮಟ್ಟಡ್ ಗ್ರಾಮ ಮಟ್ಟಡ್ ಈ ಸಂತೆ ನಡಪುನ ಇತ್ತನು. ಇತ್ತೆ ಆ ಸಂತೆದ ಕಾನ್ಸೆಪ್ಟ್ ಪೋತುನು. ಆಂಡ ಕೆಲವೊಂಜಿ ಕೊಯ್ಡು ಇಲ್ಲ ಎಂಕ್ಲೆನ ಗಂಜಿ ಮರಟು ಸಂತೆ ನಡಪುನು. ಸಂತೆ ನಡಪುನಾಗ ಇಡೀ ರೋಡ್ ಅಲ್ಪ ಬ್ಲಾಕ್ ಆಪುಂಡು ಸಂತೆ ನಡಪುನಾನೆ ಆತ್ ಬರ್ಪುಂಡು. ಪ್ರತಿ ಒರಿಯಲ ಹಳ್ಳಿದಕುಲು ತುಂಬ ಎಂಕ್ಲೆ ಲೆಪ್ಪುನಾಗ ಮಾತ ಇಲ್ಲಲ್ಲಿ ಬೆಲೆ ನೆನ್ಕೊಳತ್ತು ಸಂತೆಡ್ ಮಾರಂಡ ಐಟೆ ಬಿರ ಕೊನೊಣಗ ಐಡ್ದೆ ಬಿ ಸಾಮಾನು ಪದೊಂದು ಕೊನೊಪುನಂಚಿನ ಇಲ್ಲಡೆ ವಾರಗು ಸಾಮಾನು ಕೊನೊಪುನಂಚಿನ ವ್ಯವಸ್ಥೆಯಲ್ಲೂ ತುಂಬ ಹಳ್ಳಿಲಿ ಇಡ್ತಾರೆ. ಅಂಡ ಇನಿ ಅವು ಇಜ್ಜಿ ಮಾರ್ಕೆಟ್ ನಂಗೆ ಬೊಡೇನಾತ ತಿಕ್ಕನಾಗ ಇರ ಸಂತೆಡ್ದಾದ ಪೋಪು ನಿಂತು ಪನ್ಪುನ ಒಂಜಿ ಮನಸ್ಥಿತಿ ನಮ್ಮ ಮಾತವಲ್ಲ. ಆಂಡ ಈ ಕಾನ್ಸೆಪ್ಟ್ ಪಿರ ಬತ್ತನದ ಪಂಡ ಬೊಳುಪುನಕ್ಲೆಗ್ ಐನ್ ಏರು ಬೆಳೆಪವೇರ ಅಕ್ಲೆಗ್ ಡೈರೆಕ್ಟ್ ಮಾರುಣ ಮಧ್ಯವರ್ತಿ ಇಜ್ಜಂದೆ ಒಂಜಿ ಮಾರುಣಂಚಿನ ಅವಕಾಶ ಇತ್ತು ಅವು ಸಂತೆ.
ಇತ್ತೆ ಎಂಕ್ಲೆನ ನಿರೂಪಕರ ಪನ್ಲೆಕ್ಕ ಬಹುಶಃ ಕುಕ್ಕುಡು ಬೇತೆ ಬೇತೆ ಜಾತಿದ ಕುಕ್ಕು ಪೆರೆ ಅವು ಆಂಡ ಐತ ಉಪಯೋಗ ಅಂಚನೆ ಪೆಲಕೈ ಬೇತೆ ಬೇತೆ ಜಾತಿ ಸೇರಿನಂಚಿನ ಪೆಲಕೈ ಇತ್ತಂದಲ್ಲ. ಬಹುಶಃ ಐತ ಪ್ರಯೋಜನ ಮಾತಲ ಕಲ್ಲಿಡ್ದು ಬತ್ತಲು ಕೂಂಜಿ ಮುಟ್ಟ ಮಾತ ಐತ ಪ್ರಯೋಜನ ಉಂಡೊಂದು ಪನ್ಪುನ ಪಾತ್ರನ್ನು ಇನಿ ಪಂಡೆರ್.
ಜೂನ್ ಇಪ್ಪತ್ತೆರಡರಂದು ಪ್ರತಿಭಾ ಪುರಸ್ಕಾರದ ಶೈಕ್ಷಣಿಕ ಸಂಭ್ರಮ ಕಾರ್ಯಕ್ರಮ ನಡೆಯಲಿದೆ.
Bantwala ಚಿನ್ನರಲೋಕ ಸೇವಾ ಬಂಧು ಹಾಗೂ ಚಿನ್ನರಲೋಕ ಮೋಕೆದ ಕಲಾವಿದರ್ ಸೇವಾ ಟ್ರಸ್ಟಿ ವತಿಯಿಂದ ವಿದ್ಯಾರ್ಥಿ ವೇತನ, ಉಚಿತ ಪುಸ್ತಕ ವಿತರಣೆ ಹಾಗೂ ಪ್ರತಿಭಾ ಪುರಸ್ಕಾರದ ಶೈಕ್ಷಣಿಕ ಸಂಭ್ರಮ ಕಾರ್ಯಕ್ರಮ ಜೂನ್ ಇಪ್ಪತ್ತೆರಡರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಬಿಸಿ ರೋಡಿನ ಸ್ಪರ್ಶಕಲಾ ಮಂದಿರದಲ್ಲಿ ನಡೆಯಲಿದೆ ಎಂದು ಚಿನ್ನರಲೋಕ ಆಡಳಿತ ಟ್ರಸ್ಟಿ ತೇವು ತಾರನಾಥ ಕೊಟ್ಟಾರಿ ಹಾಗೂ ಅಧ್ಯಕ್ಷ ಮೋಹನದಾಸ ಕೊಟ್ಟಾರಿ ಮುನ್ನೂರು ತಿಳಿಸಿದರು.
Bantwala ತಾಲೂಕಿನಲ್ಲಿ ಸ್ಪರ್ಶ ಕಲಾಮಂದಿರದಲ್ಲಿ ಮುಂದಿನ ಭಾನುವಾರ ಇಪ್ಪತ್ತೆರಡನೇ ತಾರೀಕಿಗೆ ಶೈಕ್ಷಣಿಕ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಸಂಪನ್ನಗೊಳ್ಳಲಿಕ್ಕಿದೆ. ಈಗಾಗಲೇ ಚಿನ್ನರಲೋಕ ಸೇವಾ ಬಂಧು ಅಥವಾ ಚಿನ್ನರಲೋಕ ಮೋಕೆದ ಕಲಾವಿದರ ಸೇವಾ ಟ್ರಸ್ಟಿನ ಕಾರ್ಯವೈಖರಿಗಳು ಈ ತಾಲೂಕಿನಾದ್ಯಂತ ಕಲಾಕ್ಷೇತ್ರದಲ್ಲಿ ಎಲ್ಲ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವಂತಹ ಕಾರ್ಯ, ಇತರ ಸೇವಾ ಕಾರ್ಯಗಳನ್ನು ಮುನ್ನಡೆಸಿಕೊಂಡು ಶೈಕ್ಷಣಿಕವಾಗಿ ಕೂಡ ಒಂದಷ್ಟು ಪ್ರಗತಿಯನ್ನು ಸಾಧಿಸಿ ನರಿಕೊಂಬಿನ dakshinakannada ಜಿಲ್ಲಾ ಪಂಚಾಯತ್ ಉನ್ನತೀಕರಿಸಿದ ಶಾಲೆಯನ್ನು ದತ್ತು ಸ್ವೀಕಾರ ಮಾಡಿ ಶೈಕ್ಷಣಿಕ ಸೇವೆಯನ್ನು ಕೂಡ ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಸಂಸ್ಥೆ ಮಾಡಿಕೊಂಡು ಬಂದಿದೆ. ಜೊತೆಯಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಕೂಡ ಒಂದು ಕಿಂಚಿತ್ ಸೇವೆಯನ್ನು ಮಾಡುವ ಉದ್ದೇಶದಿಂದ ಚಿನ್ನರಲೋಕ ಸೇವಾ ಸೌಹಾರ್ದ ಸಹಕಾರಿಯನ್ನು ಕೂಡ ಮೂರು ವರ್ಷಗಳ ಹಿಂದೆ ಸ್ಥಾಪಿಸಿಕೊಂಡು ಆ ಸಂಸ್ಥೆ ಕೂಡ ಒಳ್ಳೆ ರೀತಿಯಲ್ಲಿ ಮುನ್ನಡೆಯುತ್ತಾ ಇದೆ. ಈ ಶೈಕ್ಷಣಿಕ ಸಂಭ್ರಮ ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇದೆ. ಪ್ರಾರಂಭದಲ್ಲಿ ನಾವು ಮಂಗಳೂರಿನ ಪುರಭವನದಲ್ಲಿ ಗೌರವಾನ್ವಿತ karavali ಸಂಸ್ಥೆಯ ಸಂಸ್ಥಾಪಕರಾದಂಥ ಗಣೇಶ್ ರಾವ್ ಇವರ ದಿವ್ಯಹಸ್ತದಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಂಡಿತು. ಕಳೆದ ವರ್ಷ ಕೂಡ ನಾವು ಸ್ಪರ್ಶ ಕಲಾಮಂದಿರದಲ್ಲಿ ಕಾರ್ಯಕ್ರಮವನ್ನು ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ. ಈ ವರ್ಷ ಮಗದೊಮ್ಮೆ ಶೈಕ್ಷಣಿಕ ಸಂಭ್ರಮ ಎಂಬ ಒಂದು ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತಾ ಇದೆ. ಒಟ್ಟಿನಲ್ಲಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಶಂಭೂರಿನ ಉನ್ನತೀಕರಿಸಿದ ಶಾಲಾ ಎಲ್ಲ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ನಮ್ಮ ಚಿನ್ನರಲೋಕ ಮೋಕೆದ ಕಲಾವಿದರ ಟ್ರಸ್ಟಿನ ಅಪೇಕ್ಷಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಅದೇ ರೀತಿ ವಿದ್ಯಾರ್ಥಿ ವೇತನ ಹಾಗೂ ಉಚಿತ ಪುಸ್ತಕ ವಿತರಣಾ ಕಾರ್ಯಕ್ರಮ ನಾಡು ನಡೆಯಲಿಕ್ಕಿದೆ. ಜೊತೆ ಜೊತೆಯಲ್ಲಿ ನಾವು Bantwala ತಾಲೂಕಿನಲ್ಲಿ ಎಸ್ ಎಲ್ ಸಿಯಲ್ಲಿ ಗರಿಷ್ಠ ಅಂಕ ಗಳಿಸಿದಂಥ ಪ್ರತಿಭೆಗಳನ್ನು ಗುರುತಿಸುವಂತಹ ಕಾರ್ಯವನ್ನು ಕೂಡ ಇಟ್ಕೊಂಡಿದ್ದೇವೆ. ವಿಶೇಷವಾಗಿ ಆರುನೂರ ಇಪ್ಪತ್ತ್ನಾಲ್ಕು ಅಂಕ ಗಳಿಸಿದಂಥ ಪ್ರಾರ್ಥನಾ ಎಚ್ ಕೆ, ಅದೇ ರೀತಿ ಆರುನೂರ ಇಪ್ಪತ್ತೆರಡು ಅಂಕ ಗಳಿಸಿದಂಥ ಆಸ್ಕಾ ಖದೀಜಾ ಕುನ್ನಿಲ್, ಆರುನೂರ ಇಪ್ಪತ್ತೊಂದು ಅಂಕ ಗಳಿಸಿದಂಥ ತನ್ವಿ, ಆರುನೂರ ಇಪ್ಪತ್ತು ಅಂಕ ಗಳಿಸಿದಂಥ ಶ್ರೀಶೈಲ ಎಂಬ ನಾಲ್ಕು ವಿದ್ಯಾರ್ಥಿಗಳನ್ನು ನಾಡಿನ ಕಾರ್ಯಕ್ರಮದಲ್ಲಿ ನಾವು ಪ್ರತಿಭಾ ಪುರಸ್ಕಾರದ ಮೂಲಕ ಪುರಸ್ಕರಿಸಲಿಕ್ಕಿದ್ದೇವೆ.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ namma news.
Bhadra Electronics Furnitures and Home Appliances, Naveen Madantyar.